ಕಮಾನ್, ಎಂಜಾಯ್ ಮಾಡೋಣವಾ? ಏನಾಯ್ತು?
ಇದು ಕರೆಕ್ಟ್ ಅಂತೀಯಾ?
Why not? Court ಕೂಡ ತೀರ್ಪು ಕೊಟ್ಟಿದೆ ಇದು ತಪ್ಪಲ್ಲ ಅಂತ.
ತಪ್ಪಲ್ಲ ಅಂತ ಹೇಳ್ಬೇಕಾಗಿರೋದು ಕೋರ್ಟ್ ಅಲ್ಲ, ಮನಸ್ಸಾಕ್ಷಿ.
ಮನಸ್ಸಾಕ್ಷಿನ? ಇದು ತಪ್ಪು, ಇದು ಒಪ್ಪು ಅಂತ ನಿರ್ಣಯ ಮಾಡಿದ್ಮೇಲೆ ಅದು ತಪ್ಪು ಅಂತ ನಾವು ಆಲೋಚನೆ ಮಾಡೋದು ಕೂಡ ಒಂದು ತಪ್ಪೇ ಅಲ್ವಾ? ನಮ್ಗನ್ಸಿದ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂದಮೇಲೆ ಅದನ್ನು ಅನುಭವಿಸೋದ್ರಲ್ಲಿ ತಪ್ಪೇನಿದೆ ಹೇಳು? ನಮ್ಮ ಮಧ್ಯೆ ಒಂದು ಬಯಾಲಜಿಕಲ್ ನೀಡ್ ಮಾತ್ರ ಅಲ್ಲ, it's A psychological need ಕೂಡ ಚಿನ್ನ.
ಅರುಣ್, ನಂಗೆ ಗಂಡ ಇದ್ದಾನೆ, ಒಬ್ಳು ಮಗಳೂ ಇದ್ದಾಳೆ.
ಗಂಡನ? ಅವನು ಕೂಡ ಒಬ್ಬ ಗಂಡನ? ಒಬ್ಳು ಹೆಂಡತಿ ತನ್ಗೇನ್ ಬೇಕು ಅಂತ ತಾನೇ ಹೇಳ್ಕೋಬೇಕಾ? ಇಲ್ಲ ನೀನು ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕಾ? ಅವನೇ ಸ್ವತಃ ಅರ್ಥ ಮಾಡ್ಕೊಳ್ಳೋದಕ್ಕಾಗಲ್ವಾ? ಹಾಗೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂದಮೇಲೆ ಇಷ್ಟು ದಿನ ನಿನ್ನ ಜೊತೆ ಜೀವನ ಮಾಡಿ ಏನು ಪ್ರಯೋಜನ?
ಅದೆಲ್ಲ ನನಗೆ ಗೊತ್ತಿಲ್ಲ ಅರುಣ್, ಆದರೆ ನಾನಿರೋ ಪರಿಸ್ಥಿತಿಲಿ ಇದು ಸರಿಯಲ್ಲ. ಒಂದ್ ಮದ್ವೆನಲ್ಲಿ ಅಕಸ್ಮಾತಾಗಿ ಪರಿಚಯ ಆದೆ. ನಿನ್ ಮಾತುಗಳು ನನಗೆ ತುಂಬ ಇಷ್ಟ ಆಯ್ತು. ಅದಾದ್ಮೇಲೆ ಫೇಸ್ಬುಕ್ಕಲ್ಲಿ ಚಾಟ್ ಮಾಡಿದ್ದು, ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ಸ್ ಮಾಡಿದ್ದು, ಇದೆಲ್ಲ ಹೊಸದಾಗೇ ಇದ್ರೂ ನನಗ್ಯಾಕೋ ಇದು ತುಂಬಾನೇ ಇಷ್ಟ ಆಯ್ತು. ಆ ಇಷ್ಟದ ಮೇಲೇನೆ ನಿನ್ನ ಮನೆಗೆ ಕರೆದಿದ್ದು. ನಿನ್ನನ್ನು ಹೀಗೆ ಭೇಟಿ ಮಾಡ್ತಿರೋದು ಮೊದಲನೇ ಸಲ ಆದರೂ ಏನೂ ಗೊತ್ತಿಲ್ಲದೆ ಇರೋ ಅನುಭವ ತುಂಬ ಚೆನ್ನಾಗಿದೆ.
ನೋಡು ಅಂಜಲಿ, ಸೂರ್ಯನು ಕೂಡ ಈ ಮುದ್ದು ಮುಖ ನೋಡಿದ್ರೆ ತಂಪಾಗುವಂಥ ಅಂದ ನಿಂದು. ತಂಪಾಗಿರೋ ಚಂದ್ರನಿಗಿಂತ ಅಂದವಾಗಿರೋ ರೂಪ ನಿಂದು. ಎದುರುಗಡೆ ನೀನು ನಿಂತ್ಕೊಂಡ್ರೆ ಎಷ್ಟೋ ಜನ್ಮಗಳಿಂದ ನಿನಗೋಸ್ಕರ ಕಾಯ್ತಾ ಇರೋ ಜಾತಕ ಪಕ್ಷಿಯಂತೆ ಕ್ಷಣ ಕ್ಷಣನೂ ನಿನ್ನ ಅಂದ ಸವಿಯೋದಿಕ್ಕೆ ನಿನಗೋಸ್ಕರನೇ ಹುಟ್ಟಿರೋ ಜೀವ ಇದು ಅಂಜಲಿ. ನಿನ್ನನ್ನು ನೋಡ್ತಾ ಇದ್ರೆ ನನ್ನನ್ನು ನಾನೇ ಮರ್ತೋಗ್ಬಿಡ್ತೀನಿ ಅಂಜಲಿ. ನಿನಗೂ ಒಪ್ಪಿಗೆ ಇದೆಯಲ್ವ ಚಿನ್ನ?
ಈ ಕವಿತೆಗಳಿಗೆ ನಾನು ಬಿದ್ದೋದೆ.
ನಿನ್ನ ಅಂದ ನೋಡಿದ್ರೆ ನನ್ನ ಮಾತುಗಳು ಕೂಡ ಕವಿತೆ ಆಗೋಗುತ್ವೆ. ವಾವ್, ಹಿಂದೆಯಿಂದ ನಿನ್ನನ್ನು ನೋಡ್ತಾ ಇದ್ರೆ you are so hot. Mood ಬರ್ತಿದೆ ಚಿನ್ನ.
ಶಟಪ್ ಅರುಣ್.
ಯಾಕೆ, ನಿನಗೆ ಬೇಕಾಗಿರೋ ಸುಖ ನಿನಗೆ ಬೇಡವಾ?
ಸುಖನ ನೀನಂತೂ ಯಾವ ಥರ ಅರ್ಥ ಮಾಡ್ಕೊಂಡಿದ್ಯಾ?
ನಮ್ಮ ಪರಿಚಯ ಪ್ರೇಮಕ್ಕೆ ತಿರುಗಿದಾಗ ನಿನ್ನನ್ನು ನೋಡಿ ನನ್ನನ್ನೇ ನಾನು ಮರೆತು ಹೊಸ ಲೋಕ ಕಟ್ಕೊಂಡಿದ್ದೀನಿ. ಈಗ ಆ ಲೋಕನೂ ಮರೆಯುವಂತಹ ಆನಂದನ ನಿನ್ನಲ್ಲಿ ಕಾಣ್ತಾ ಇದ್ದೀನಿ.
ಆನಂದನ? ಆ ಥರ ಪದಗಳನ್ನೆಲ್ಲ ಮರೆತು ತುಂಬ ವರ್ಷ ಆಯಿತು.
ಅದಕ್ಕೆ ಅದನ್ನು ನೆನಪು ಮಾಡೋದಕ್ಕೆ ನಾನು ಬಂದಿದ್ದೀನಿ.
ಇಂಥ ಸೌಂದರ್ಯನ ಬಲವಂತವಾಗಿ ಪಡೆಯೋದಕ್ಕಿಂತ ನೀನೇ ಅರ್ಪಿಸಿದ್ರೆ ಅನುಭವಿಸ್ಬೇಕು ಅನ್ಕೊಂಡಿದ್ದೀನಿ.
ಆದರೆ ನನ್ನ ಮನ್ಸು ಒಪ್ಕೊತಾ ಇಲ್ಲ.
ನಿನ್ನ ದೇಹಕ್ಕೆ ಸುಖ ಕೊಡೋದು ನಿನ್ನ ಕರ್ತವ್ಯ. ಈ ವಿಷಯದಲ್ಲಿ ನಿನ್ನ ಮನಸ್ಸು ಅಡ್ಡ ಬರಬಾರ್ದು. ನಿನ್ನ ಮೈಂಡ್ಗೆ ರೈಟ್ಸ್ ಕೊಡು. ಇವನು ಮೈಂಡ್ ಅನ್ನೋದು ಟ್ರಾಫಿಕ್ ಸಿಗ್ನಲ್ ಥರ ಪ್ರತಿ ಸಲನೂ ಸರಿಯಾಗೇ ಹೇಳುತ್ತೆ. ಬಾಡಿ ವಿಷಯದಲ್ಲೂ ಕೂಡ ಹಾಗೆ ನಡೆಯುತ್ತೆ ಮುದ್ದು ಅಂಜಲಿ. ಆದರೆ ನಾವೇನು ಮಾಡ್ತೀವಿ, ಮನಸ್ಸು ಒಪ್ಕೊಳ್ಳಲ್ಲ ಅಂತ ಆಸೆ ಇದ್ರೂ ಅದ್ಮಿಟ್ಕೊಳ್ಳೋದಿಕ್ಕೆ ನೋಡ್ತೀವಿ. ನಿನ್ನ ಬಾಡಿಗೆ ನಿನ್ನ ಮೈಂಡ್ ಗ್ರೀನ್ ಸಿಗ್ನಲ್ ಕೊಡ್ತಾ ಇದೆ, ಆದರೆ ನಿನ್ನ ಮನಸ್ಸು ಬೇಡ ಅಂತ ಒದ್ದಾಡ್ತಾ ಇದೆ. ಅದಕ್ಕೆ ನಿನ್ನ ಮನಸ್ಸನ್ನ ಲಾಕ್ ಮಾಡಿ ನಿನ್ನ ಮೈಂಡ್ ಹೇಳ್ದಂಗೆ ನೀನು ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡು.
ಅರುಣ್, ನೀನು ಎಷ್ಟು ಹೇಳಿದ್ರೂ ನನ್ನ ಮನಸ್ಸು ನನ್ನ ಮೈಂಡಿಗೆ ಇದು ತಪ್ಪಂತ ಇದೆ.
ಅಂಜಲಿ, ತಪ್ಪು ಅಂತ ಯಾಕೆ ಅನ್ಕೋತೀಯ? ಪ್ರತಿಯೊಬ್ಬರಿಗೂ ಒಂದು ಪರ್ಸ್ನಲ್ ಲೈಫ್ ಅಂತ ಇರುತ್ತೆ. ಆ ಲೈಫಲ್ಲಿ ಒಂದಷ್ಟು ಆಸೆಗಳು ಇರುತ್ತವೆ. ಆ ಆಸೆಗಳನ್ನ ತೀರ್ಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅದು ಅಲ್ಲದೆ ನಿನಗೀಗ ಸ್ವತಂತ್ರ ಕೂಡ ಇದೆ.
ಹಾಗಲ್ಲ, ಒಂದು ಹೆಣ್ಣಿಗೆ ಸಮಾಜಕ್ಕೆ ಉತ್ತರ ಹೇಳೋ ಅವಶ್ಯಕತೆ ಕೂಡ ಇದೆ. ಸ್ವತಂತ್ರ ಇರಲ್ಲ. ಆ ಥರ ಸ್ವತಂತ್ರ ಬರೀ ಗಂಡಸ್ರಿಗಿರತ್ತೆ, ನಮ್ಮ ಥರ ಹೆಣ್ಮಕ್ಳಿಗಲ್ಲ. ಗಂಡಸರಾದ್ರೆ ಏನ್ ಬೇಕಿದ್ರೂ ಮಾಡ್ಬೋದು. ಅದಕ್ಕೆ ನನ್ನ ಥರದವ್ರಿಗೆ ನಿಮ್ಮ ಥರ ಗಂಡಸ್ರಂದ್ರೆ ಅಸೂಯೆ ಆಗುತ್ತೆ. ನೀವು ಸಾಯಂಕಾಲದ ಹೊತ್ತು ಬಾರ್ಗೋ ಕ್ಲಬ್ಗೋ ಹೋಗಿ ಸಂತೋಷವಾಗಿ ಡ್ರಿಂಕ್ಸ್ ಮಾಡ್ತಾ ಮಾತಾಡ್ಕೊಳ್ತೀರಾ. ತುಂಬ ಬೋರ್ ಹೊಡೆದ್ರೆ ಕಾರೋ ಬೈಕೋ ತಗೊಂಡು ಲಾಂಗ್ ಡ್ರೈವ್ಗೋ ಅಥವಾ ಸೆಕೆಂಡ್ ಶೋಗೋ ಹೊರಟೋಗ್ತೀರಾ. ನಿಮ್ಮನ್ನು ಯಾರೂ ಪ್ರಶ್ನೆ ಕೇಳಲ್ಲ, ಯಾರಿಗೂ ಉತ್ತರ ಹೇಳೋ ಅವಶ್ಯಕತೆನೂ ಇಲ್ಲ. ಗಂಡಸರು ಇಷ್ಟ ಆದಾಗ ಮದುವೆ ಆಗ್ಬೋದು, ಕೆಲ್ಸಕ್ಕೋಸ್ಕರ ಎಷ್ಟು ದೂರ ಬೇಕಿದ್ರೂ ಹೋಗ್ಬೋದು. ಮದುವೆ ಆದ್ಮೇಲೆ ವೈಫೇ ಗಯ್ಯಾಳಿ, ಪೀಸ್ ಆಫ್ ಮೈಂಡ್ ಇಲ್ಲ ಅಂತ ಹೇಳಿ ಯಾರ ಜೊತೆ ಬೇಕಿದ್ರೂ ಅಫೇರ್ ಇಟ್ಕೋಬೋದು. ಅದೇ ಒಂದು ಹೆಣ್ಣು ಓದ್ಬೇಕಂದ್ರೂ ಮದುವೆ ಆಗ್ಬೇಕಂದ್ರೂ ದೊಡ್ಡೋರು ಹೇಳ್ದಾಗ ಕೇಳಬೇಕು. ಮದುವೆ ಆದ್ಮೇಲೆ ಏನಾದರೂ ಮಾಡಬೇಕು ಅಂದರೆ ಗಂಡ ಒಪ್ಕೋಬೇಕು. ಯಾರ ಜೊತೆನಾದರೂ ಅಫೇರ್ ಅನ್ನೋ ಮಾತೆ ಅನ್ಬೇಕು ಅಂದರೆ ಹೆಂಗಸರು ಕೆಟ್ಟ ಹೋಗಿದ್ದಾರೆ, ಸರಿಯಿಲ್ಲ ಅಂತ ಹೇಳ್ತಾರೆ.
ಹಾಗಂತ ಹೇಳೋರು ಇಲ್ಲಿ ಯಾರೂ ಇಲ್ಲ. ನೀನು ನಿನ್ನ ಮನ್ಸಲ್ಲಿ ಅನ್ಕೊಂಡಿರೋದನ್ನ ನೆರವೇರಿಸ್ಕೊಳ್ಳೋ ಅವಕಾಶ ಈಗ ನಿನ್ನ ಕೈಲೇ ಇದೆ ಚಿನ್ನ. Just realise. ಕಣ್ಣಿಗೆ ಕಾಣಿಸೋಂಥ ದೇವತೆ ನನ್ನ ಕಣ್ಣೆದುರಿಗೆ ಇದ್ರೆ ನಾನು ಏನು ಮಾಡಲಿ ಹೇಳು?